ರುದ್ರ ರುದ್ರ ಮಹಾರುದ್ರ ತಾಂಡವ ಛಿದ್ರ ಛಿದ್ರ ಜಗತಾಂಡವಕ್ಕೆ ಶಿವತಾಂಡವಕ್ಕೆ. ರುದ್ರ ರುದ್ರ ಮಹಾರುದ್ರ ತಾಂಡವ ಛಿದ್ರ ಛಿದ್ರ ಜಗತಾಂಡವಕ್ಕೆ ಶಿವತಾಂಡವಕ್ಕೆ. ಢಮರುಗ ಕರದಲ್ಲಿ ಢಮ ಢಮನಾದದಿ ಅಮರ ಲೋಕವೇ ಸಿಡಿ ಸಿಡಿದು. ಢಮರುಗ ಕರದಲ್ಲಿ ಢಮ ಢಮನಾದದಿ ಅಮರ ಲೋಕವೇ ಸಿಡಿ ಸಿಡಿದು. ತಮಹರ ಭಯಹರ ಲಯಕಾರಕನು, ತಮಹರ ಭಯಹರ ಲಯಕಾರಕನು ಭೂಮ್ಯಾಕಾಶವ ಕೂಡಿಹನು. ರುದ್ರ ರುದ್ರ ಮಹಾರುದ್ರ ತಾಂಡವ ಛಿದ್ರ ಛಿದ್ರ ಜಗತಾಂಡವಕ್ಕೆ ಶಿವತಾಂಡವಕ್ಕೆ. ಲೋಕದ ದುರುಳತೆ ಹೀನ ನಡತೆಗೆ ಶಂಕರ ಕೋಪದಿ ಧಗ ಧಗನೆ. ಲೋಕದ ದುರುಳತೆ ಹೀನ ನಡತೆಗೆ ಶಂಕರ ಕೋಪದಿ ಧಗ ಧಗನೆ. ಪ್ರಖರ ಜ್ವಾಲೆ ಜಗ ಸುಡುವಂತಾಗೆ, ಪ್ರಖರ ಜ್ವಾಲೆ ಜಗ ಸುಡುವಂತಾಗೆ ತಕಿಟ ತಕಿಟ ಕಾಲ ಭೈರವನು. ರುದ್ರ ರುದ್ರ ಮಹಾರುದ್ರ ತಾಂಡವ ಛಿದ್ರ ಛಿದ್ರ ಜಗತಾಂಡವಕ್ಕೆ ಶಿವತಾಂಡವಕ್ಕೆ. ತಡೆಯುವರುಂಟೆ ಜಟಾಧರಾಹರ ತಾಂಡವ ನೃತ್ಯವ ಮಾಡುತ್ತಿರೆ. ತಡೆಯುವರುಂಟೆ ಜಟಾಧರಾಹರ ತಾಂಡವ ನೃತ್ಯವ ಮಾಡುತ್ತಿರೆ. ಒಡೆಯ ರಾಜ ವಿಠ್ಠಲ ಪ್ರಿಯ ಕರಹರ, ಒಡೆಯ ರಾಜ ವಿಠ್ಠಲ ಪ್ರಿಯ ಕರಹರ, ದೃಢದಿ ನಂಬಲು ಭಯ ಪರಿಹಾರ. ಶುದ್ರ ರುದ್ರ ಮರುದ್ರ ತಾಂಡವ ಛಿದ್ರ ಛಿದ್ರ ಜಗತಾಂಡವಕ್ಕೆ ಶಿವತಾಂಡವಕ್ಕೆ ಹರ ತಾಂಡವಕ್ಕೆ.